ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಇವತ್ತು ಕೂಡ ದೇವಾಲಯಗಳ ಹುಡುಕಾಟದಲ್ಲೇ ಇದ್ದೆ. ಆದರೆ ಆ ದೇವಾಲಯಗಳನ್ನ ಈ ಮಳೆಗಾಲದಲ್ಲಿಯೂ ತಲುಪಿಸೋ ರಸ್ತೆಗಳನ್ನ ನೋಡಿದಾಗ ಅನ್ಸುತ್ತೆ, ನಾವು ದೇವರನ್ನ ರಸ್ತೆಯ ಮೂಲಕ ಹೋಗಿ ತಲುಪಿ ನೋಡ್ತೀವ ಅಂತ. ನಮ್ಮ ಭಾರತದ ರಸ್ತೆಗಳು ಅದೆಷ್ಟು ಹದಗೆಟ್ಟು ಹೋಗ್ಬಿಟ್ಟಿದೆ ಅಂದ್ರೆ, ಒಂದು ಮಳೆ, ಒಂದು ಸ್ವಲ್ಪ ನೀರು ನಿಂತರಂತೂ ರಸ್ತೆಗಳಲ್ಲಿರೋ ಹೊಂಡಗಳು ಕಾಣದೆ ಗಾಡಿಗಳು ನೇರವಾಗಿ ಅದಕ್ಕೆ ಹರಿಸಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ. ಒಂದ್ಸಾರಿ ಬೆಳಗಿನ ಜಾವ ಇಲ್ಲಿಂದ ಹೊಸನಗರಕ್ಕೆ ಹುಲಿಕಲ್ ಮಾರ್ಗವಾಗಿ ಹೋಗ್ಬೇಕಾದ್ರೆ ಅಲ್ಲಿ ಸಿಗ್ತಾ ಇದ್ದ ಹೊಂಡಗಳು ಒಂದ್ಸಾರಿ ನರಕವನ್ನೇ ತೋರಿಸ್ಬಿಟ್ಟಿತ್ತು. ಅಲ್ಲಿರೋ ಗುಂಡಿಗಳನ್ನ ತಪ್ಪಿಸೋ ಮಾತೇ ಇಲ್ಲ, ಹೋಗಿ ಆ ಗುಂಡಿಗೆ ಗಾಡಿಗಳನ್ನ ಹಾಕಲೇಬೇಕು. ಚಾಲಕರಿಗೆ ಅಲ್ಲಿ ಬೇರೆ ಆಪ್ಷನ್ಗಳೇ ಇರೋದಿಲ್ಲ. ಉಡುಪಿಯಿಂದ ಮಂಗಳೂರಿಗೆ ಎಷ್ಟು ಎಕ್ಸ್ಪ್ರೆಸ್ ಬಸ್ಗಳು ಹೋಗ್ತಾವೋ ಅಷ್ಟು ಗುಂಡಿಗಳಂತೂ ಅದೇ ಬಸ್ನಲ್ಲಿ ನಾವು ಅನುಭವಿಸ್ಕೊಂಡು ಹೋಗ್ಬೋದು. ನನ್ನ ಪ್ರಕಾರ ಈ ಗುಂಡಿಗಳಿಗಂತೂ ನಮ್ಮಲ್ಲಿ ಮುಕ್ತಿ ಇಲ್ಲ ಅನ್ಸುತ್ತೆ. ಈಗಿನ ರಸ್ತೆಗಳಲ್ಲಿ ಆಂಬ್ಯುಲೆನ್ಸ್ಗಳು ಕೂಡ 20 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗೋ ಅನಿವಾರ್ಯ ಪರಿಸ್ಥಿತಿ. ಅಲ್ಲಲ್ಲಿ ಕಾಮಗಾರಿ ಹೆಸರಲ್ಲಿ ಎಷ್ಟು ನಿಧಾನ ನಡಿಬೇಕೋ ಅಷ್ಟು ನಿಧಾನಕ್ಕೆ ನಡೀತಿರುವಂಥ ಪ್ರಗತಿ. ಅಂಡರ್ ಪಾಸ್, ಫ್ಲೈಓವರ್, ಸರ್ವಿಸ್ ರಸ್ತೆ ಅನ್ನೋ ಹೆಸರಲ್ಲಿ ಅಗೆದು ಅಗೆದು ರಸ್ತೆಗಳನ್ನ ಸರಿ ಮಾಡ್ತಾರೋ ಹಾಳು ಮಾಡ್ತಾ ಇದ್ದಾರೋ ಅನ್ನೋದೇ ಕನ್ಫ್ಯೂಸನ್ ಆಗೋ ರೀತಿ ನಮ್ಮ ರಸ್ತೆಗಳನ್ನಂತೂ ಬದಲಾಯಿಸಿ ಬಿಟ್ಟಿದ್ದಾರೆ. ನನ್ನ ಪ್ರಕಾರ ಇವೆಲ್ಲದಕ್ಕೂ ಸದ್ಯಕ್ಕಂತೂ ಮುಕ್ತಿ ಇಲ್ಲ ಅನ್ಸುತ್ತೆ. ಯಾರು ವಿಡಿಯೋನಾದ್ರೂ ಮಾಡಿ ಹಾಕ್ಲಿ, ನಾವು ಮಾಡೋ ಕೆಲಸ ಇಷ್ಟೇ ಅಂತ ಹೇಳೋ ಸರ್ಕಾರಗಳು. ಯಾವಾಗ ಇವೆಲ್ಲ ಸರಿ ಆಗುತ್ತೋ ಆ ದೇವರೇ ಬಲ್ಲ. ಮುಂದೆ ನೀವು ಒಂದೊಂದು ಗುಂಡಿ ಹಾರಿಸುವಾಗ್ಲೂ ನೀವು ಹಾಕುವ ವೋಟ್ ಬಗ್ಗೆ ಯೋಚನೆ ಮಾಡಿ.